ನಮಸ್ಕಾರ ಎಲ್ರಿಗೂ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ಇವತ್ತಿನ ವಿಡಿಯೋದಲ್ಲಿ ನಾನು ನೆಲಮಂಗಲ ತಾಲೂಕಿನ ಅಂಗಡಿಯಲ್ಲಿ ಬಟ್ಟೆ ಅಂಗಡಿ ಅಂದರೆ ಮಹಾಲಕ್ಷ್ಮಿ ಗಾರ್ಮೆಂಟ್ಸ್, ಜೆಂಟ್ಸ್ ವೇರ್ ಮತ್ತು ಲೇಡೀಸ್ ವೇರು ಮತ್ತು ಕಿಡ್ಸ್ ವೇರ್ ಎಲ್ಲ ಥರದ್ದು ಬಟ್ಟೆಗಳಿಲ್ಲಿ ಸಿಗುತ್ತೆ. ತುಂಬ ದಪ್ಪ ಇರೋವ್ರಿಗೂ ಕೂಡ ಇಲ್ಲಿ ಬಟ್ಟೆಗಳು ಯಾವ ಥರದ್ದು ಬೇಕಾದರೂ ಸಿಗುತ್ತೆ. ಪ್ಯಾಂಟ್ಗಳು, ಪಟಿಯಾಲ ಪ್ರತಿಯೊಂದುವೇ ಯಾವ ಪ್ಯಾಂಟ್ ಬೇಕು ಎಲ್ಲವೂ, ಲೆಗ್ಗಿನ್ಸು ಯಾವ್ದು ಬೇಕಾದರೂ ಸಿಗುತ್ತೆ. ಮತ್ತು ಇಲ್ಲಿ ಬಟ್ಟೆಗಳು ಕೂಡ ಪರವಾಗಿಲ್ಲ ಅನ್ನಿಸುತ್ತೆ. ತುಂಬ ಫ್ರೀ ಸೈಜು ನೋಡಿ, ಇದು ತುಂಬ ಅಂದರೆ ತುಂಬ ಫ್ರೀ ಸೈಜು. ಡಿಸೈನು ತುಂಬ ಚೆನ್ನಾಗಿದೆ, ಕಡಿಮೆ ರೇಟಲ್ಲೂ ಕೂಡ ಸಿಗುತ್ತೆ. ತುಂಬ ಲೆಂತಿ ಇದೆ. ಆ್ಯಕ್ಚುಲಿ ಇದು ನೋಡಿ fifty two inches fifty two inches ಇದೆ. ತುಂಬ ಫ್ರೀ ಸೈಜ್ ಇದೆ. ಎಷ್ಟೇ ದಪ್ಪ ಇದ್ರೂ ಯಾರಿಗೆ ಬೇಕಾದರೂ ಸಿಗುತ್ತೆ, ಎಷ್ಟೇ ಉದ್ದ ಇದ್ರೂ ಕೂಡ ಸಿಗುತ್ತೆ. ನೋಡಿ, ದೊಡ್ಡದಾಗಿದೆ, ಅಂಬ್ರೆಲ್ಲ ಟೈಪು ದೊಡ್ಡದಿದೆ. ನಾನು ಟೂ ಪೀಸ್ ವೇರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದೊಂದು ಪೀಸ್ ಬಂದು ಸೆವೆನ್ ಹಂಡ್ರೆಡ್ ಫಿಫ್ಟಿ ರುಪೀಸು. ಇದಕ್ಕೆ ವೇಲ್ ಮಾತ್ರ ಬಂದಿದೆ, ಅದೇ ಕಲರ್ ವೇಲ್ ಬಂದಿದೆ, ಪ್ಯಾಂಟ್ ಬಂದಿಲ್ಲ, ಬಾಟಮ್ ಇಲ್ಲ, ಬರೀ ವೇಲ್ ಬಂದಿದೆ. ವೇಲು ಕೂಡ ಚೆನ್ನಾಗಿದೆ, ಒಂಥರ ಡಿಮ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಪೀಸ್ ತೊಗೊಂಡೆ, ಅದು ಕೂಡ ಚೆನ್ನಾಗಿದೆ ನೋಡಿ. ಇದು ಚೆನ್ನಾಗಿದೆ. ಇಷ್ಟು ಡಿಸೈನ್ ಇದೆ ಇದಕ್ಕೆ. ಇದು ಕೂಡ ಫಿಫ್ಟಿ ಟೂನೇ, ತುಂಬ ಫ್ರೀ ಸೈಜ್ ಇದೆ, ಹಾಕೋದಕ್ಕೂ ತುಂಬ ಚೆನ್ನಾಗಿದೆ, ಕಲರ್ಸು ಚೆನ್ನಾಗಿದೆ. ಯಾರು ಬೇಕಾದ್ರೂ ತೊಗೊಳ್ಬೋದು. ಇದು ಸ್ವಲ್ಪ ಡಿಸೈನ್ ನೆಟ್ ಡಿಸೈನ್ ಬಂದಿದೆ, ಸ್ಲೀವ್ಸ್ಗೂ ಕೂಡ ನೆಟ್ ಡಿಸೈನ್ ನೆಟ್ ಡಿಸೈನ್ ಬಂದಿದೆ. ಯಾರು ಬೇಕಾದ್ರೂ ಇಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಎಕ್ಸ್ಪೆಷಲಿ ದಪ್ಪ ಇರೋರಿಗೆ ಎಲ್ಲೂ ಸಿಗಲ್ಲ ಸಿಗಲ್ಲ ಅನ್ನೋದಕ್ಕಿಂತ ನೋಡಿ ಅಲ್ಲಿ ಆ ಅಂಗಡೀಲಿ ಸಿಗುತ್ತೆ, ಮಹಾಲಕ್ಷ್ಮಿ ಗಾರ್ಮೆಂಟ್ಸಲ್ಲಿ, ಅಲ್ಲೋಗಿ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಚೆನ್ನಾಗಿರೋ ಬಟ್ಟೆಗಳಿದೆ. ಅಂಬ್ರೆಲ್ಲ ಬೇಕೋ ಅಥವಾ ಸೈಡ್ ಕಟ್ ಬೇಕೋ, ಯಾವ ಥರ ಬೇಕಾದ್ರೂ, ಇದಕ್ಕಿಂತ ದೊಡ್ಡ ಸೈಜು ಬೇಕು ಅಂದ್ರೂ ಇದೆ, ಇದಕ್ಕಿಂತ ದೊಡ್ಡ ಸೈಜು ಇದೆ. ನೀವು ಬೇಕಾದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನೂ ತುಂಬ ದೊಡ್ಡ ಸೈಜ್ ಬೇಕು ಅಂದ್ರೂ ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿಗಳು ಕೂಡ ತುಂಬ ಚೆನ್ನಾಗಿದೆ. ಕಾಟನ್ ಮಿಕ್ಸ್ಡ್ ಕ್ವಾಲಿಟಿ, ತುಂಬಾ ಸ್ಮೂತಾಗಿ ಚೆನ್ನಾಗಿದೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.